ಪೊಲೀಸ್ ದಬ್ಬಾಳಿಕೆ ಧಿಕ್ಕಾರ.
2 ನಿಮಿಷ ಮಾತಾಡ್ತೀವಿ ಬರ್ರಿ.
ಯಾರಪ್ಪ ನಮ್ ಜೈಲಿಗೆ ಹಾಕೋರು?
ಅಲ್ಲೇ 5 ಮಿನಿಟ್ದಾಗ ಕೊಡ್ತದ, ಗಡ್ಬಡ್ ಮಾಡ್ಬೇಡ್ರಿ.
ನಾವು ನೀವು ನಮ್ಮ ಮನೆಯಿಂದ ಹೋದರು ನಿಮ್ಗೆ ಅಭಿಮಾನ ಇರ್ಬೇಕು, ನಮ್ಮ ಬಗ್ಗೆ ಕಾಳಜಿ ಇರ್ಲಿ. ನಿಮ್ಮಲ್ಲಿ ಬಿಂದಾಸ್ ನಾವು ತಯಾರಿದ್ದೀವಿ. ಪೊಲೀಸರು ಬಂದ್ರೆ ಯಾರು ನಮ್ ರಕ್ಷಣೆ ಕೊಡ್ಬೇಕು? ಅಧಿಕಾರಿಗೆ ರಕ್ಷಣೆ ಕೊಡ್ತಾರೆ.
ಬರ್ಬಾರ್ದಂತ ಉದ್ದೇಶದಿಂದ ಇವರು ಮಾಡ್ತಕ್ಕಂಥ ಸರ್ಕಾರದ ಕೆಲಸ ಇದೆ. ಇಲ್ಲಿರ್ತಕ್ಕಂಥ ಉಸ್ತುವಾರಿ ಮಿನಿಸ್ಟರ್ಗಳು ಇದರ ಕೈವಾಡ ಇದೆ. ಆದರೆ ಒಬ್ಬ ರೈತರಿಗೆ ದಬ್ಬಾಳಿಕೆ ಮಾಡ್ತಕ್ಕಂಥ ಅಂದ್ರೆ ಸಾಮಾನ್ಯ ಜನರ ಗತಿ ಏನಿದೆ? ಆದ್ರೆ ನೀವು ಒಬ್ಬೊಬ್ಬರು ಯಾರನ್ನ ಬಂದ್ರ ನಿಮ್ಗೆ ಏನಾದ್ರೂ ಕೇಳ್ತಾರ? ಏನು ಕೇಳಲ್ಲ. 200 ಯೂನಿಟ್ ಫ್ರೀ ಅಂತ ಹೇಳ್ತಾರ, ಎಲ್ಲಿನೂ ಫ್ರೀ ಕೊಡ್ತಾ ಇಲ್ಲ, ಬಿಲ್ ವಸೂಲು ಮಾಡ್ತಾ ಇದ್ದಾರೆ. ಒಬ್ಬ ರೈತರಿಗೆ ಒಬ್ಬ ಕಂಬ ಹಾಕ್ಬೇಕಾದ್ರೆ ನೀವೇ ಹಾಕೊಂತೋರಿ, ವೈರ್ ಹೇಳ್ಕೊಂಬೋರಿ ನೀವೇ ಹೇಳ್ಕೊಂತೋರಿ ಎಲ್ಲದೂ ಹೇಳ್ತಕ್ಕಂಥ ಇವರು ಪೈಲನಿಂದ ಫ್ರೀ ಇದ್ರು ರೈತರಿಗೆ ಒಂದು ಮೂಲೆ ಗುಂಪು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಡೈರೆಕ್ಟ್ ಯಾವುದು ಮಾಲ್ ಖರೀದಿ ಮಾಡಲ್ಲ, ದಲ್ಲಾಳಿಗಳು ನಿಂತೆ ಖರೀದಿ ಮಾಡ್ತಾರ. ನಾವು ಮುಂದಿಗೆಸಿಂದ ಹೇಳ್ತಕ್ಕಂಥ ಕೆಲಸ ಏನಿದೆ, ನಾವು ರೈತರನಿಂದ ಡೈರೆಕ್ಟ್ ಖರೀದಿ ಮಾಡ್ತೀವಿ. ಏನೋ ಒಂದು 10-20 ಕ್ವಿಂಟಲ್ ಖರೀದಿ ಮಾಡೋದು ಬಿಟ್ಬಿಡ್ತಾರ. ಇಂಥ ಒಂದು ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳಲೇಬೇಕು. ನಾವೆಲ್ಲ ರೈತರು ಎದ್ದು ಕೂಡಲೇಬೇಕು. ಹಳ್ಳಿ ಹಳ್ಳಿಯಿಂದ ಬರ್ತಕ್ಕಂಥ ರೈತರನ್ನು ಹಳ್ಳಿಯಲ್ಲಿ ಎಲ್ಲರೂ ಹೋಗಿ ಇಷ್ಟು ಜನ ನಾವು ಸೇರಿದೇವಂದ್ರೆ ಒಂದು 50 ಹಳ್ಳಿ ಇದ್ರೆ 50 ಹಳ್ಳಿಯನ್ನ ಪರಿವರ್ತನೆ ಮಾಡೋಣ. ಆ ರೀತಿಯಾಗಿ ನಾವೆಲ್ಲರೂ ಪಣ ತೊಟ್ಟು ಇವತ್ತಿನ ದಿವಸ ನಾವು ಹೋರಾಟ ಮಾಡ್ತಕ್ಕಂಥದ್ದು ಯಶಸ್ವಿ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಹಿತ ಒಳಗಡೆಯಿಂದ ಎದ್ದು ಬರೋಕ ತಯಾರಿಲ್ಲ. ಅವರಿಗೆ ಒಳಗಡೆ ಬಂದು ಗುಲಾಮರಂತೆ ಒಂದು ರೂಮಿನಲ್ಲಿ ಕೂತು 4 ಜನ ಮಾತಾಡ್ರಂತ ಹೇಳ್ತಾರ. ಬಂದಂತ ರೈತರಿಗೆ ಏನ್ ಹೇಳ್ತಾರ? ಆದ್ರೆ ಹೇಳ್ತಕ್ಕಂಥ ರೈತರು ಸಹಿತನು ಏನ್ ಅನ್ಕೊಳ್ತಾರ? ಒಳಗ್ ಕುಂತ ಅವ್ರು ಏನು ಮಾತಾಡಿದ್ರು ಬಂದ್ಬಿಟ್ರು, ನಮ್ಗೆ ಏನ್ ಹೇಳಿಲ್ಲ, ಒಣ ಸ್ಟ್ರೈಕಿಗೆ ಕರೆಸಿದ್ರು, ನಮ್ ಗಾಳಿ ಕುಂದ್ರಸಿದ್ರು, ವಾಪಸ್ ಕಳಿಸ್ತಾರಂತ. ಇಂಥ ಮೆಸೇಜ್ ಹೋಗ್ಬಾರ್ದು. ಅವ ಯಾರೇ ಅಧಿಕಾರಿ ಇರ್ಲಿ ಇಲ್ಲಿ ಬಂದು ಮಾತಾಡ್ಬೇಕು, ಇಲ್ಲಿ ಮೆಮೊರಂಡಮ್ ಇಲ್ಲೇ ತಗೊಲೇಬೇಕು ಜಾಗದಲ್ಲಿ. ನಾವು ಮಾಡ್ತಕ್ಕಂಥದ್ದು ನಾವು ಒಬ್ಬರ ಪರವಾಗಿ ಮಾಡ್ತಕ್ಕಂಥದ್ದಿಲ್ಲ, ಇಡೀ ಜಿಲ್ಲಾ ಪರವಾಗಿ ರೈತರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಒಂದು ಟ್ರಾನ್ಸ್ಫಾರ್ಮ್ ಕೂಡಿಸ್ಬೇಕಾಯ್ತಂದ್ರೆ 1 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಂತ. ಎಲ್ಲಿಂದ ಮಾಡಕ್ಕಾಗ್ತದ್ರಿ ರೈತರಿಗೆ? ಮಾಡಕ್ಕಾಗಲ್ಲ. ಒಂದು ಈಗ ಮೀಟರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಂತಾರ. ಲಿಂಕ್ ಮಾಡಿದ್ರೆ ನಿಮ್ದು ಅಲ್ಲಿ ಬಿಲ್ ಕಟ್ಟಬೇಕಾಗ್ತದೆ. ನಿಮ್ಮದು ಎಲ್ಲಾನು ಬಂದ್ ಮಾಡ್ತಾರೆ. ನಿಮ್ಮ ಬಂಡವಾಳ ಏಟ್ ಅಂತನೂ ಇದು ಮಾಡ್ಕೊತಾರ. ರೈತರು ಏನು ಕಳು ಮಾಡಿ ತರ್ತಾ ಇಲ್ಲ, ಯಾರಿಂದ ವಂಚನೆ ಮಾಡಿ ತಗೋತಾ ಇಲ್ಲ, ಹಪ್ತಾ ವಸೂಲಿ ಮಾಡ್ತಾ ಇಲ್ಲ. ರೈತರು ಅವ್ರು ಬೆಳೆದಂತ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ. ಆದ್ರೂ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡಿ ನೀವು ಎಷ್ಟು ಬೆಳಿತೀರಿ ಮಾಡ್ತೀರಿ ಅಂತ ನಿಮ್ಮ ಬೆಳೆಗೆ ಬೆಲೆ ಕಟ್ತಾರ. ಆದ್ರೆ ನೀವು ಖರೀದಿ ಮಾಡಕ್ಕೆ ಎಷ್ಟದ? ಈಗ ತೊಗರಿ ತಗೋಬೇಕಾದ್ರೆ 5,000, 6,000 ತಗೋತಾರ. ಅವ್ರು ಮಾರ್ಕೊಂಬದು 10,000, 12,000. ನೀವು ತೋಲಕ್ ಹೋರಿ, 1 ಕಿಲೋ ನಮ್ಗೆ ಇದು ಹೆಸರು ಬೇಕಾಗಿದೆ ಅಂತಂದ್ರ ಅವ್ರು 10 ರೂಪಾಯಿ ಕಿಲೋ ಕೊಡ್ತಾರ. ಆದ್ರ ಎಲ್ಲಿ ಈಗ ಸರ್ಕಾರ ಮಾಡಿರ್ತಕ್ಕಂಥ ಆದೇಶ ಅದು ವಾಪಸ್ ತಗೊಳ್ಳೇಬೇಕು. ಯಾಕಂತಂದ್ರೆ ಯಾರು ರೈತರು ಅದಕ್ಕೆ ಮೀಟರ್ ದುಡ್ಡು ಕೊಡ್ತಕ್ಕಂಥ ತಾಕತ್ ಯಾರಿಗೂ ಇಲ್ಲ. ಯಾರ ಒಬ್ಬರಿಬ್ಬರು ಇರ್ಬೋದು, ಯಾರಿಗೂ ಕಟ್ಲಕ್ ಆಗಲ್ಲ ರೀ. ಗರೀಬ್ ಜನ ಅದಾರ, 1 ಎಕರ, 2 ಎಕರ ಅದಾರ. ಅವರಿಗೆ ಮೀಟರ್ ಕುಂಡ್ರಸ್ರ ಆ ಮೀಟರ್ ಬಿಲ್ ಬಿಲ್ ಹೆಂಗ್ ಹಾಕ್ತಾರಂದ್ರೆ, ನೀವು ಮೀಟರ್ ರೀಡರ್ಗಳು ಬಂತಂದ್ರೆ ಫಸ್ಟಿಗೆ ನಿಮ್ಗೆ 500 ಕೊಡ್ತಾರ, ಅಲ್ಲಿ 1,000, 2,000 ಕೊಡ್ಲಕ್ಕೆ ಶುರು ಮಾಡ್ತಾರ. ನಮಗೆ ಕರೆಕ್ಟಾಗಿ ಮೂರು ಮೂರು ಯೂನಿಟ್ ಅಂತ ಯಾವಾಗಲೂ ಕೊಡಲೇ ಕೊಡಲ್ಲ. ನಮಗೆ ಕೊಡ್ತಕ್ಕಂಥದ್ದು ಯಾವುದು? ಸಿಂಗಲ್ ಫೇಸ್ ಕೊಡ್ತಾರೆ. ಸಿಂಗಲ್ ಫೇಸ್ ಮೋಟರ್ ನಡೆಯಲ್ಲ. ಅದು ರಾತ್ರಿ ಬರ್ತದೆ. ರಾತ್ರಿ ಬೆಳಗನ ಮೆಹನತ್ ಮಾಡ್ತಾ ಇದ್ದೀವಿ. ಅದನ್ನ ತಿಳ್ಕೊಬೇಕಲ್ಲ. ಇವತ್ತು ಯಾರೇ ಇರಲಿ, ಅದು ಇದ್ದಂಥದ್ದು ಸರ್ಕಾರದವರು ವಾಪಸ್ ತಗೊಳ್ಳೇಬೇಕು. ಒಂದ್ ವೇಳೆ ತಗೋದೇ ಇದ್ದಂಥ ಪಕ್ಷದಲ್ಲಿ ನಾವು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಒಂದು ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ. ದಲಿತ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತರಾರು ಕುರಿಗಳಲ್ಲ, ರೈತರಾರು ಕುರಿಗಳಲ್ಲ, ಹುಲಿಗಳಪ್ಪ ಹುಲಿಗಳು. ನಾವ್ಯಾರು ಕುರಿಗಳಲ್ಲ ರೀ, ಹುಲಿ ಇದ್ದೀವಿ, ಹುಲಿ ರೈತರು. ರೈತರು ಬೆಳೆದಾಗ ಮಾತ್ರ ನೀವು ಬೆಳಿತಿಲ್ಲ ಸಾಧ್ಯ ಅದ. ಇದ್ದಿಲ್ಲ ಅಂದ್ರೆ ನೀವು ದುಡ್ಡು ತಿನ್ನಕ್ಕಾಗಲ್ಲ, ಮಣ್ಣು ತಿನ್ನಕ್ಕೂ ಆಗಲ್ಲ. ರೈತರ ಇಲ್ಲ, ಈಗ ರೈತರು ಬಂದು ತಗೋತಾರೆ ಅವ್ರು. ಯಾರೇ ರೈತ ಅಧಿಕಾರಿಗಳು ಇರ್ಬೋದು, ಇಲ್ಲೇ ಬಂದೆ ಮೆಮೊರಾಂಡಮ್ ತಗೋಬೇಕು. ಮಾತಾಡೋರ ಎಲ್ಲ ಮಾತಾಡಿದ ನಂತರ ಮೆಮೊರಾಂಡಮ್ ಕೊಡ್ಲಿಕ್ಕಾಗ್ತದ. ಯಾರೇ ಬರ್ಲಿ, ಅಧಿಕಾರಿಗಳು ಬಂದು ಇಲ್ಲಿ ಬಂದು ಹಾಜರಾಗಿ ಇದು ಮಾಡ್ಬೇಕಂತ ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.